ಅಂದ್ರೆ ನಿಮ್ ವಯಸ್ಸಿನವ್ರು ಅಥವಾ ನಿಮ್ಗಿಂತ ದೊಡ್ಡವರು ಮದ್ವೆ ಆಗಿದ್ದಾರೆ ಮಕ್ಕಳಿದ್ದಾರೆ ಈಗ ಅವ್ರನ್ನ ನೋಡ್ಕೊಳ್ತಾ ಇರ್ತಾರೆ ಮಕ್ಕಳು ಅವ್ರನ್ನ ನೋಡ್ಕೊಳ್ತಿರ್ತಾರೆ ಈಗ ನಿಮ್ ಅಕ್ಕನ ಮಕ್ಳು ನಿಮ್ಮನ್ನ ನೋಡ್ಕೊಳ್ತಿದ್ದಾರೆ ಇಲ್ಲ ಅಂತಲ್ಲ ಈಗ ಮಾ ಅಮ್ಮ ಇರ್ಬೋದು ಗಿರ್ಜಾ ಲೋಕೇಶ್ ಎಲ್ಲ ಸಹಾಯ ಮಾಡ್ತಿದ್ದಾರೆ ಹೀಗಿದ್ದಾಗಿಯೂ ಕೂಡ ನಿಮ್ಗೆಲ್ಲೋ ಒಂದ್ ಕಡೆ ಮನ್ಸಲ್ಲಿ ನಂದು ಅಂತ ಒಂದು ಅನ್ಸುತ್ತೆ ಅನ್ಸುತ್ತೆ ಅದಿನ ಅನ್ಸುತ್ತೆ ದಿನ ದಿನ ಅನ್ಸುತ್ತೆ ಅದು ದಿನ ಅನ್ಸುತ್ತೆ ನಂದು ಒಂದ್ ಸಬ್ಸನ್ ಗಂಡ ಸರಿಯಾಗಿ ಎದ್ದಿದ್ರೆ ನನ್ನನ್ನು ನಂಬಿ ಬಂದಿದ್ದಾಳೆ ಇವಳು ನಾನು ಕೈ ಬಿಡಬಾರ್ದು ಅಂತ ಅವ್ರು ನನ್ನ ಜೊತೇಲಿ ಭಾಳ ಇದ್ದಿದ್ರೆ ನನಗೂ ಮಕ್ಕಳಾಗಿರೋರು ಮೊಮ್ಮಕ್ಕಳು ಸೊಸೆ ಅಳಿಯ ಮಗಳು ಎಲ್ಲ ಇದ್ದಿರೋರು ಇದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪ ಕರ್ಮ ಈಗ ಅನುಭವಿಸ್ತಾ ಇದ್ದೀವಿ ಯಾರು ಸಂಸಾರ ಹಾಳು ಮಾಡಿದ್ದೋ ಯಾವ ಸಂಸಾರ ಒಡೆದಿದ್ದೋ ಯಾವ ತಾಯಿ ಮಕ್ಕಳನ್ನ ದೂರ ಮಾಡಿದ್ದು ಏನೋ ಅಂದರೆ ನಮ್ಮಿಬ್ಬ್ರದ್ದು ಏನು ಗೊತ್ತಮ್ಮ ಒಂದೇ ಜೀವ ಎರಡು ಶರೀರ ಅಮ್ಮನ ಮಗಳು ಅಮ್ಮ ಅಂದರೆ ನನಗೆ ಅಷ್ಟೆ ಅಮ್ಮ ನನ್ನ ತಾಯಿ ಅಂದ್ರೆ ಅವರು ಚಿಕ್ಕನಲ್ಲಿ ನಾನು ಚಿಕ್ಕವಳಾಗಿದ್ದಾಗ ಎಷ್ಟೇ ನಾನು ತುಂಬ ಹೊಡೆಯೋರು ನಾನು ಹೇಳ್ತೀನಿ ಅಂದರೆ ಸುಮ್ಮನೆ ಹೊಡಿತಾರೆ ನಾವು ತಪ್ಪು ಮಾಡ್ತಾ ಇದ್ವಿ ಹೊಡೆಯೋರು ಒಡೆದು ಏಟು ಒಡೆದ್ರು ಅವ್ರು ಮಾತಾಡದ ಇದ್ರು ನಾನೇ ಹೋಗಿ ಮಾತಾಡ್ತಾ ಇದ್ದಂತೆ ನಮ್ಮ ಅಮ್ಮನ ಹತ್ರ ನಮ್ಮಮ್ಮ ಅಂತಾರೆ ಅಮ್ಮ ಕೈಗೆ ಏಟಾಯ್ತಮ್ಮ ನೋಡ್ತಾ ಇದ್ದೀ ಅನ್ನೋದು ಏಟಾಗಿರೋದು ನಮಗೆ ಅವ್ರನ್ನ ಕೇಳ್ತಾ ಇದ್ದಂತೆ ಏನೇ ಆಗಲಿ ಹೆತ್ತ ತಾಯಿ ಹೆತ್ತ ತಾಯಿನೇ ಸಾವಿರ ಕೋಟಿ ಕೊಟ್ಟರು ಹೆತ್ತ ತಾಯಿ ಸಿಕ್ಕಲ್ಲ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ನಾಲ್ಕು ದಿವಸ ಇಲ್ಲಿ ಅಡ್ಮಿಟ್ ಆಗಿದ್ದೆ ಇವರಿಗೆ ಕಿವಿನೂ ಕೇಳಿಸಲ್ಲ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಮೆತ್ತಗಾಗ್ಬಿಟ್ಟಿದ್ರಲ್ಲ ವಾಸನೆ ಗೊತ್ತಾಗಲ್ಲ ಕಿವಿ ಕೇಳಿಸಲ್ಲ ಮರುವು ಜಾಸ್ತಿ ಆವಾಗ ಮಾಸ್ಟರ್ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ ನಾನು ಅಲ್ಲಿದ್ದೀನಿ ಈ ಮಾಸ್ಕ್ ಹಾಕಿ ಟ್ರೀಟ್ಮೆಂಟ್ ಕೊಡ್ತಾರಲ್ಲಮ್ಮ ಇಲ್ಲಿ ಔಷಧಿ ಅದೇನದು ಆಕ್ಸಿಜನ್ ನಾಲ್ಕು ದಿವಸ ಅಲ್ಲಿ ಇದಕ್ಕೆ ಹೋದವರೆಲ್ಲ ದರ್ಶನಕ್ಕೆ ಹೋದವರೆಲ್ಲ ಉಮೇಶ ಡಿಂಗ್ರಿ ನಾಗರಾಜು ಮಾತಾಡ್ಕೊಂಡ್ರಂತೆ ಕಮಲ ಕಂಪ್ನೀಲಿ ಇದ್ದವಳಲ್ವ ಅವಳೇ ದೊಡ್ಡ ಮಗಳು ಈ ಕಂಪ್ನಿಗೆ ಚಿಕ್ಕನ್ನಿಂದ ಇದ್ದವಳು ನ್ಯಾಯವಾಗಿ ಕಮಲ ಬರಬೇಕಾಗಿತ್ತು ಕಮಲಾನೇ ಬಂದಿಲ್ವಲ್ಲ ಸುಂದ್ರಮ್ಮ ಅವರೂ ಬಂದಿಲ್ಲ ಯಾಕೆ ಬರಲಿಲ್ಲ ಸಮ್ಥಿಂಗ್ ಏನೋ ಆಗಿದೆ ಸುಂದ್ರಮ್ಮ ಅವ್ರಿಗು ಹುಷಾರಿಲ್ವಾ ವಯಸ್ಸಾಗಿದೆ ಇಲ್ವಾ ಕಮಲನಿಗೆ ಹುಷಾರಿಲ್ವಾ ಅಂಥ ಡಿಂಗ್ರಿ ಉಮೇಶ ಎಲ್ಲ ಮಾತಾಡ್ಕೊಂಡ್ರಂತೆ ಆಮೇಲೆ ನಾನು ನಾಲ್ಕು ದಿವಸ ಆದಮೇಲೆ ಸಾಯಂಕಾಲ ಡಿಸ್ಚಾರ್ಜ್ ಆಗಿ ಬಂದೆ ಅಷ್ಟೊತ್ತಿಗೆಲ್ಲ ಅಲ್ಲಿ ಕಾರ್ಯಗಳೆಲ್ಲ ಮುಗಿದೋಗ್ಬಿಟ್ಟಿದೆ ನಾವು ಹೋಗಿ ಅವ್ರ ದರ್ಶನ ಕೊನೆ ದರ್ಶನ ಮಾಡೋಕ್ಕೂ ಆಗಲಿಲ್ಲ ನಾಲ್ಕು ದಿನ ಆದಮೇಲೆ ನಾನು ಡಿಸ್ಚಾರ್ಜ್ ಆಗಿ ಬಂದಿದ್ದು ಬಂದೆ ನಾಲ್ಕು ದಿನ ಬೆಡ್ ಮೇಲೆ ಮಲಗಿದ್ನಲ್ಲಮ್ಮ ಸ್ನಾನ ಇಲ್ದಿರ ಸ್ವಿಚ್ ಹಾಕ್ಬಿಟ್ಟು ಮೊದಲು ಸ್ನಾನ ಮಾಡೋಣ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿ ಆಮೇಲೆ ಡಿಂಗ್ರಿಗೆ ಫೋನ್ ಮಾಡಿದೆ ನಮ್ಮಮ್ಮನಿಗೋಗ ಗೊತ್ತಿಲ್ಲ ಪಾಪ ಗೊತ್ತಿದ್ರು ಅವ್ರಿಗೆ ಹೇಗೆ ಹೋಗ್ತಾರೆ ಮರುಗು ಜಾಸ್ತಿ ಅಡ್ರೆಸ್ ಹೇಳಕ್ಕೆ ಬರಲ್ಲ ಹೇಗೆ ಹೋಗ್ಬೇಕು ಅಮ್ಮನಿಗೂ ಗೊತ್ತಿಲ್ಲ ನಮ್ಮ ಎದುರು ಮನೆಯವರು ಪುರುಷೋತ್ತಮ ಅಂತ ಇದ್ದರು ಸಾರು ಅವರು ಬಂದು ನಾನು ನರ್ಸಿಂಗ್ ಹೋಮ್ನಲ್ಲಿದ್ದಾಗಲೇ ನಿಮಗೆ ವಿಷಯ ಗೊತ್ತಾಯ್ತಾ ಕಮಲ ಅವರೇ ಮೇಡಮ್ ಅಂತ ಕರೆಯೋರು ಮೇಡಮ್ ನಿಮಗೆ ವಿಷಯ ಗೊತ್ತಾಯ್ತಾ ಏನು ಅಂತ ಸೈಗೆ ಮಾಡಿದೆ ಮಾಸ್ಟರ್ ಹಿರಣಯ್ಯ ಅವರು ತೀರ್ಕೊಂಡ್ಬಿಟ್ರು ಹೀಗೆ ಅಂದರು ನಮ್ಮಮ್ಮನಿಗೆ ಹೇಳಿದ್ದೆ ಹೇಳ್ತಾ ಇದ್ರು ಇವ್ರಿಗೆ ಕೇಳಿಸ್ತಾ ಇಲ್ಲ ಅಮ್ಮನಿಗೆ ಸುಮ್ಮನೆ ಇದ್ದಾರೆ ಏನೂ ರಿಯಾಕ್ಷನ್ ಇಲ್ಲ ಏನು ಪಾಪ ಆಮೇಲೆ ನಾನು ಸ್ನಾನ ಮಾಡಿಬಿಟ್ಟು ನಾಲ್ಕು ದಿವಸ ಆದಮೇಲೆ ಡಿಸ್ಚಾರ್ಜ್ ಆಗಿ ಬಂದಮೇಲೆ ಡಿಂಗ್ರಿಗೆ ಫೋನ್ ಮಾಡಿದೆ ಲೋ ನಾನು ಈ ಥರ ಅಡ್ಮಿಟ್ ಆಗಿದ್ದೆ ಕಣೋ ಈಗ ಅಷ್ಟೇ ಬಂದ ನರ್ಸಿಂಗ್ ಹೋಮ್ನಿಂದ ಈಗ ನಿನಗೆ ಫೋನ್ ಮಾಡ್ತಾಯಿದ್ದೀನಿ ಅಮ್ಮನಿಗೆ ಕಿವಿ ಕೇಳಿಸಲ್ಲ ಮರು ಜಾಸ್ತಿ ಒಂದು ಏನೂ ಗೊತ್ತಾಗಲ್ಲ ಪಾಪ ಏನೋ ಒಂದು ಅನ್ನ ಸಾರು ಮಾಡ್ಕೊಳ್ಳೋದು ತಿನ್ನೋದು ಇರೋದು ನಾನು ಬಂದು ಹಾಸ್ಪಿಟ್ಲಲ್ಲಿ ನೋಡ್ಕೊಳ್ಳೋದು ನಮ್ಮ ಮನೆ ಪಕ್ಕದಲ್ಲೇ ಸುಪ್ರಿಯಾ ಹಾಸ್ಪಿಟಲ್ ಈಗಿಲ್ಲ ಅದು ಇಲ್ಲಿತ್ತು ಈಗಿಲ್ಲ ಈಗೀಗಾಯಿತು ಕಣೆ ಸರಿ ನಾವು ಶ್ರದ್ಧಾಂಜಲಿ ಏರ್ಪಾಟ್ ಮಾಡ್ತೀವಿ ಆವಾಗ ಹೇಳ್ತೀವಿ ಆವಾಗೆಲ್ಲ ಸೇರೋಣ ಆಯಿತಮ್ಮ ಮನೆ ಹೋಗಿ ಶಾಂತಕ್ ಮಿಸ್ಸಸ್ ಮಾಸ್ಟರ್ ಹೆಣ್ಣಯ್ಯವರು ಮಿಸ್ಸಸ್ನ ಮಾತಾಡಿಸ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿ ಬಂದೆ ದೇವಸ್ಥಾನಕ್ಕೆ ಹೋಗಿದೆ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಸೋಮವಾರ ಅಕ್ಕನ್ನ ನೋಡಬೇಕು ಅನ್ನಿಸ್ತು ಅವ್ರಿಗೂ ಇದು ಈ ಸ್ಟಿಕ್ ಇಡ್ಕೊಂಡು ಓಡಾಡ್ತಾರಲ್ಲಮ್ಮ ಇದು ಬೆಂಜು ಅದು ಆಗಲ್ಲ ಪಾಪ ಅವ್ರಿಗೂ ಆಪ್ರೇಷನ್ ಆಗಿದೆ ಕಮ್ಲೋ ಅಂದರು ಹೋದ್ಮೇಲೆ ಸ್ನಾನ ಮಾಡ್ತಾ ಇದ್ರು ಆಮೇಲೆ ಬಂದಮೇಲೆ ಕಮ್ಲೋ ಬಂದೇನೆ ಅಂದರು ಮಾತಾಡಿಸಿದ್ರು ಅಲ್ಲೇ ತಿಂಡಿ ತಿನ್ಕೊಂಡು ಮಾತಾಡಿಸ್ಕೊಂಡು ಅಕ್ಕ ಹೀಗೀಗೀಗ ಅಂದೆ ಆಯಿತು ನಿನ್ನ ಅಕೌಂಟ್ ನಂಬರ್ ಕೊಡು ಒಂದೇ ಸಲ ಕೊಡೋದಕ್ಕಿನ್ನ ತಿಂಗಳು ತಿಂಗಳಿಗೆ ನಾನು ಒಂದಷ್ಟು ಅಮೌಂಟ್ ನಿನ್ನ ಅಕೌಂಟ್ಗೆ ಹಾಕ್ತೀನಿ ನಿನ್ನ ಖರ್ಚಿಗೆ ಆಗಲಿ ನಿಧಾನವಾಗಿ ನೀನು ಎಲ್ಲ ಚೆನ್ನಾಗಿ ಚೆನ್ನಾಗಿ ಇದ್ದೆ ಕಣೇ ನಾನು ನೋಡ್ತಾ ಇದ್ದೆ ಗಟ್ಟಿ ಮೇಳ ಅಂತ ಹೇಳಿದ್ರು ಮಾಡು ಆಮೇಲೆ ಎಲ್ಲ ಎಲ್ಲ ಪೂರ ವಾಸಿ ಆದ ಮೇಲೆ ಮಾಡ್ತೀನಕ್ಕ ಅಂದೆ ಅನುಷಾ ಅಂತ ಅದೇ ನಮ್ಮ ವೇದಾಂತ ಹೆಂಡತಿ ಅವರು ಸಹಾಯ ಮಾಡಿದ್ರು ನನ್ನ ದೊಡ್ಡ ಮೊಮ್ಮಗ ಅವರು ಈಗ ಪ್ರೊಡ್ಯೂಸರ್ ಆಗಿದ್ದಾರೆ ತುಂಬ ಬ್ಯುಸಿ ಅದಕ್ಕೆ ಫೋನ್ ಮಾಡಿ ಮಾತಾಡಲಿಲ್ಲ ನಾನು ಅವರು ಬ್ಯುಸಿಯಾಗಿರ್ತಾರೆ ಅಂದ್ಬಿಟ್ಟು ನಾನು ಫೋನ್ ಮಾಡಿ ಮಾತಾಡ್ತಾ ಇಲ್ಲ ಇನ್ನೊಂದು ಏನು ಗೊತ್ತಾ ನಾನು ಫೋನ್ ಮಾಡಿದ್ರೆ ನಾವು ಎಲ್ಲಿ ಅವ್ರನ್ನ ಸಹಾಯ ಕೇಳ್ತೀವೋ ಅಂತ ಅಂದ್ಕೊಳ್ತಾರೋ ಅಂತ ನಾನು ಆ ಕಾರಣಕ್ಕೆ ನಾನು ಫೋನ್ ಮಾಡಲ್ಲಮ್ಮ ಅವರು ಅಂದ್ಕೊಳಲ್ವೇನೋ ಆದರೆ ನನಗೆ ಆಗ ಅನಿಸುತ್ತೆ ಅಯ್ಯೋ ನಾನೇನೋ ಹಳೆಯ ಜ್ಞಾಪಕ ಎಲ್ಲರನ್ನೂ ಮಾತಾಡಿಸ್ಬೇಕು ಅಂತ ಆಸೆ ಫೋನ್ ಮಾಡಿದ್ರೆ ತೆಗಿಯಲ್ಲ ಶಾರ್ಟಲ್ಲಿ ಇರ್ತಾರೆ ಆಗಲ್ಲ ಯಾಕೆ ಬೇಕು ಬೇಡಪ್ಪ ಸಾಕು ಎಲ್ಲರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು ಮತ್ತು ಇನ್ಯಾವಾಗ ಅಂಥ ಸಂದರ್ಭ ಬಂದರೆ ಮತ್ತೆ ಏನಾದರೂ ನನಗೂ ಮಾಡೋ ಚೈತನ್ಯಕ್ಕೂ ಕೊಟ್ಟು ದೇವರು ಅನುಕೂಲ ಕೊಟ್ಟರೆ ಮಾಡ್ತೀನಿ ಅವರು ಸೇರಿದ್ರೆ ಅವರು ಸೀರಿಯಲ್ ಮಾಡ್ತೀನಿ ಎಲ್ಲ ಹೀಗೆ ನಮ್ಮ ಸುನಂದ ಅಂತ ನಮ್ಮ ಹೇಳ್ರ ಸರಮ್ಮ ಶೈಲಜ ಅಂತ ಹೇಳ್ರ ಸರು ತುಂಬ ಒಳ್ಳೆಯವರು ಮಂಗಳ ಇವರೆಲ್ಲ ನನ್ನನ್ನು ಮಗು ಥರ ನೋಡ್ಕೊಂಡ್ರಮ್ಮ ಗಟ್ಟಿ ಮೇಳದಲ್ಲಿ ನಿಜವಾಗಲ ನಾನು ಮೊದಲನೇ ದಿವಸ ಓದಲಲ್ಲ ಆಗಿ ಮೂರನೇ ದಿವಸಕ್ಕೆ ಬಿದ್ದುಬಿಟ್ಟು ತುಟಿ ಇತ್ತು ಪುಟ್ಟ ಇಲ್ಲಿ ನೋಡು ನಾಲ್ಕು ಕೊಲಿಗೆ ಹಾಕಿದ್ದಾರೆ ಬಿದ್ದೋಗ್ಬಿಟ್ಟೆ ಕೇಬಲ್ಲು ಎಡ್ವಿ ಆವಾಗ ಅವಾಗ ಯಾರು ಇದ್ದಿದ್ದು ಹೇಳಿದ್ರ ಸರು ರಾಣಿ ಆಮೇಲೆ ಇನ್ಯಾರೋ ಇದ್ದರು ಶೈಲಜ ಶೈಲಜಾ ಜೋಶಿ ಆರ್ಟಿಸ್ಟು ತುಂಬ ಈ ಇವಳು ಸುನಂದ ಅಂತೂ ಹಬ್ಬ ನನ್ನ ತಾಯಿನೇ ನಮ್ಮ ತಾಯಿ ಹೇಗೆ ನಮಗೆ ಸ್ನಾನ ಮಾಡಿಸಿ ಮೈ ಒರೆಸ್ತಾರೆ ಚಿಕ್ಕ ಮಕ್ಕಳಲ್ಲಿ ಹಾಗೆ ನನಗೆ ಅವತ್ತು ದೇವಸ್ಥಾನದಲ್ಲಿ ನನ್ನ ಬರ್ತ್ಡೇ ಸೀನು ನೀರೆಲ್ಲ ಹಾಕಿ ಅಭಿಷೇಕ ಮಾಡಿರ್ತಾರೆ ನನ್ನ ದೊಡ್ಡ ಮೊಮ್ಮಗ ಅಂದ ಅಜ್ಜಿ ನಿಮಗೆ ಪಿಚ್ಚರ್ನಲ್ಲಿ ಸೀರಿಯಲ್ನಲ್ಲಿ ಯಾರಾದರೂ ಅಭಿಷೇಕ ಮಾಡಿಸಿದ್ದಾರಾ ಅಂದ ಇಲ್ಲ ಕಣ ನಾನು ನಿನಗೆ ಸುವರ್ಣ ಅಭಿಷೇಕ ಮಾಡಿಸ್ತಾ ಇದ್ದೀರಿ ಅಜ್ಜಿ ಒಂದು ವೇದಾಂತು ಹೌದಪ್ಪ ಅದೇ ನನ್ನ ಬರ್ತಡೇ ಎಪ್ಪತ್ತೈದನೇ ವರ್ಷ ಅಂತ ಆ ಸೀನಲ್ಲಿ ಇದು ಏನೇನೋ ಹೋಮ ಎಲ್ಲ ಮಾಡಿಸ್ತಾರೆ ನನ್ನ ಅದು ಸುವರ್ಣ ತುಲಾಬ ಆ ನೀರೆಲ್ಲ ಹಾಕ್ತಾರೆ ಇದು ಡ್ರೆಸ್ಸು ನಿಂದೋಗ್ಬಿಡೋದು ಮತ್ತೆ ಬದಲಾಯಿಸ್ಬೇಕು ಮತ್ತು ಇದೇ ಒತ್ತು ತೊಟ್ಕೋಬೇಕು ತಿರುಗೋಗಿ ಅಯ್ಯೋ ಒಂದಲ್ಲ ಒಂದೇ ಸಲ ಒದ್ದೇ ಬಟ್ಟೆಯಲ್ಲೇ ಮಾಡಿಬಿಟ್ರೆ ಪರವಾಗಿಲ್ಲ ತಿರ್ಗಾ ಇದು ಬರುತ್ತೆ ಬಿಸಿಲು ಹೋಗ್ಬಿಡುತ್ತೆ ಬಿಸಿಲು ಇರುತ್ತೆ ಹೀಗಾಗಿ ಅಲ್ಲಿ ಆಗ ನನ್ನ ಮೈಯೆಲ್ಲ ಒರೆಸಿ ಮಂಗಳ ಸುನಂದ ತುಂಬ ನಮ್ಮ ತುಂಬ ಅದರಲ್ಲೂ ನಮ್ಮ ಅರ್ಚನಾ ಅವಳು ನನ್ನ ಅಮ್ಮ ನೀವು ವಯಸ್ಸಾದವರು ಹಿಂಗೆ ಗಂಟು ನಾನು ಹೇಗೆ ಗಂಟು ಬಿಚ್ಚಿಬಿಡ ನನ್ನ ಕೂದಲು ಗಂಟು ಬಿಚ್ಚಿಬಿಟ್ರೆ ಎಲ್ಲ ಪುಡಿ ಕೂದಲು ಬೇಡ ಕಣೆ ನೀವು ಬಿಚ್ಚಿ ಆ ಮಾಡಿಕೊಂಡೆ ಏ ಇಲ್ಲ ಕಣೆ ತಿರುಗ ಶಾರ್ಟ್ ಕರೆ ಅಯ್ಯೋ ಕರೆದ್ರೆ ಮತ್ತೆ ಇದು ಡ್ರೈ ಮಾಡ್ಕೊಂಡು ಹೋಗಿ ಮಾಡ್ಕೊಂಡ್ರೆ ಆಯಿತು ಸುಮ್ಮನೆ ಇರಿ ಅಂತ ಅವಳು ತುಂಬ ತುಂಬ ಸಹಾಯ ಮಾಡಿದ್ಲು ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳ ಅದರಲ್ಲೂ ನನ್ನ ದೊಡ್ಡ ಮಗಳು ಸ್ವಾತಿ ಅವಳು ನನಗೆ ಮುಂದೆ ಜನ್ಮದಲ್ಲಿ ಮಗಳಾಗಿ ಹುಟ್ಟಬೇಕು ನಾನು ಅದೇ ಅಂತೀನಿ ಆಂಟಿ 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 ತುಂಬ ಇಷ್ಟಪಡ್ತಾಳೆ ಇದ್ದದು ಬೇಕು ಅಂದರೆ ಸಾಕಮ್ಮ ಇಬ್ಬರು ಹೆಣ್ಮಕ್ಳು ಹೋಗ್ಬಿಡೋರು ತರೋದಕ್ಕೆ ದೇವರಾಣೆ ನೀವು ನಂಬ್ತಿರೋ ಇಲ್ವಾ ಯಾರು ಸಿಂಧೂನು ನಮ್ಮ ವೈದೇಹಿ ಸ್ವಾತಿ ಹೋಗ್ಬಿಟ್ಟು ನನಗೆ ತಕ್ಷಣ ತರೋರು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಅಂದರೆ ದೇವ್ರಾಣೆ ಅದಕ್ಕೆ ಇದ್ರೆ ಅಂತ ಟೀಮ್ ಇರಬೇಕು ಟೀಮ್ ಅಂದರೆ ಹಂಗಿರಬೇಕು ಪ್ರೊಡ್ಯೂಸರ್ ಅಂದರೆ ವೇದಾಂತ್ ವೇದಾಂತ ತಾನೇ ಅವರು ಪ್ರೊಡ್ಯೂಸರ್ ಆಗಿದ್ದು ಸೂಪರಪ್ಪ ಸೂಪರ್ ಹತ್ತನೇ ತಾರೀಕು ಕ್ಯಾಲೆಂಡ್ರಲ್ಲಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಪೇಮೆಂಟ್ ಬಂದುಬಿಡೋದಪ್ಪ ಅಯ್ಯೋ ಇನ್ನೂ ಬರಲಿಲ್ವೇ ಅಂತ ಕೇಳೋಂಗೂ ಇಲ್ಲ ನೆನ್ಸ್ಕೊಳಂಗ ನಾನು ನೆನಪೇ ಇರ್ತಾ ಇರಲಿಲ್ಲ ಆ ಮೆಸೇಜ್ ಬರುತ್ತಲ್ಲ ನಮಗೆ ನಿಮ್ಮ ಅಕೌಂಟಿಗೆ ಬಂದಿದೆ ಆವಾಗಲೇ ಹೋದ ಓಹ್ ಬಂದಿರಿ ಹ್ಞೂ ನಿಜವಾಗಿರ ಬೇರೆಯವ್ರದ್ದು ಏನು ಹತ್ತಾಯಿತು ಇನ್ನೂ ಹಾಕ್ಲಿಲ್ವಲ್ಲ ಹನ್ನೆರಡು ಆಯಿತು ಹಾಕ್ಲಿಲ್ವಲ್ಲ ಅನ್ಬೇಕು ಇವ್ರದಂಗಲ್ಲ ಆಮೇಲೆ ಕೆಲವ್ರದ್ದು ಏನು ಸರ್ ಇನ್ನೂ ಪೇಮೆಂಟ್ ಹಾಕಲಿಲ್ಲ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ ವಾಯ್ಸ್ ಮೆಸೇಜ್ ಕಳಿಸಿದ್ರು ಅದಕ್ಕೆ ಜವಾಬಿಲ್ಲ ಎರಡು ಮೂರು ತಿಂಗಳಾದರೂ ಡೇಟೂ ಕೊಡೋಲ್ಲ ಅಯ್ಯೋ ಬೇಡಪ್ಪ ಸದ್ಯ ಬಿಟ್ಟಿದ್ದೇ ಒಳ್ಳೇದಾಗಿ ಒಂದೊಂದು ಸಲ ಯಾಕಾದರೂ ಮಾಡ್ತೀವೋ ಯಾಕಾದರೂ ನಮಗೆ ದೇವ್ರ ಅನುಕೂಲ ಕೊಡಲಿಲ್ವೋ ಇದೆಲ್ಲ ಬಿಟ್ಬಿಟ್ಟು ಇದು ರಿಟೈರ್ಡ್ ಆಗಿಬಿಟ್ಟು ಮನೇಲಿ ಕೂತ್ಕೊಂಡು ತಿನ್ನೋಣ ಅನ್ನೋದಕ್ಕೆ ನಮಗೆ ಯಾರು ದುಡ್ದು ಹಾಕೋರು ಇಲ್ಲ ಮಾಡೋಕ್ಕವರು ಇಲ್ಲ ನಮ್ಮನ್ನು ನಾವು ಇವಾಗ ನಾನು ಇರೋವರೆಗೂ ನನ್ನ ಪಾಡೋ ನಾನು ಬೇಯಿಸ್ಕೊಂಡು ತಿನ್ನಬೇಕು ಪಾಪ ಅವಳು ಕರೀತಾಳೆ ನಮ್ಮ ಅಕ್ಕನ ಮಗಳು ನಾವು ಅವಳ ಸಂಸಾರ ಅವಳಿಗೆ ಅಲ್ವೇನಮ್ಮ ಅವ್ರವ್ರ ಕಷ್ಟ ಅವ್ರವ್ರಿಗೆ ನಾನು ಯಾಕೆ ಅವಳು ಭಾರವಾಗಿರ್ಬೇಕು ಅವಳಿಗೆ ಏನು ಭಾರ ಅನ್ಸಲ್ಲ ಹೇಳ್ತಾಳೆ ಚಿಕ್ಕಮ್ಮ ಬಂದುಬಿಡು ನಿನಗೆ ಅನಿಸಲ್ಲ ಕಣೇ ನೋಡಿದವ್ರಿಗೆ ಇವಳು ಹೋಗಿ ಅಲ್ಲಿ ಬಡ್ಕೊಂಡಿದ್ದಾಳಲ್ಲ ಹೋಗಿ ಅಲ್ಲಿದ್ದಾಳಲ್ಲ ಅನ್ನೋದು ಯಾಕೆ ಬೇಕು ಬೇಡಮ್ಮ ನಾನು ಇದ್ದೀನಿ ನೀನು ಚುಯರು ಚೆನ್ನಾಗಿರೋಣ ಸೇರೋಣ ನೀವು ಹಾ ಅನ್ಸುತ್ತೆ ಇನ್ನು ತಪ್ಪು ಅಮ್ಮ ನಾನು ಅದೇ ಹೇಳ್ತೀನಿ ಕೆಲವು ಎಲ್ರಿಗೂ ನಾನು ಅದೇ ಹೇಳ್ತೀನಿ ದಯವಿಟ್ಟು ಒಂದು ಯಾರೋ ಒಬ್ಬ ಅವ್ರು ಬೇಜಾರು ಮಾಡಿಕೊಡ್ತಾರೇನು ಬೇಡ ಯಾರೋ ಒಬ್ಬರು ಆ ಮದುವೆ ಆಗಿ ಅವ್ರ ಹೆಂಡತಿ ಆ ಎಪ್ಪನಿಗೆ ಮದುವೆ ಆಗಿರಲಿ ಇಲ್ಲಿ ಮದುವೆ ಆಯಿತು ಅವ್ರಿಗೂ ಆಸೆ ತಂದೆ ಆಗಬೇಕು ಅನ್ನೋದು ಅಲ್ವಾ ಅವ್ರ ಹೆಂಡತಿ ಗರ್ಭಿಣಿ ಅದು ಆವ ಆ ಹೆಣ್ಣು ನೋಡಕ್ಕೆ ಮೊದಲೇ ಹೋಗೋವಾಗ ಏನಪ್ಪ ಇನ್ನೂ ಮದುವೆ ಆಗಿಲ್ವ ಎಮ್ಮ ಎಲ್ಲೂ ಸೆಟ್ ಆಗ್ತಾ ಇಲ್ಲಮ್ಮ ಏ ವಯಸ್ಸಾಗ್ತಾ ಇದೆಯಲ್ಲಪ್ಪ ಬೇಗ ಮದುವೆ ಮಾಡ್ಕೊಳ್ಳೋ ಹೋಗು ನಾಳೆ ಹೋಗ್ತಾಯಿದೆಯಾ ನಾಳೆ ಬರೋಲ್ವ ನೀನು ಶೂಟಿಂಗ್ ಅವ್ರ ಜಾಗಕ್ಕೆ ಇನ್ನೊಬ್ಬರನ್ನ ಒಪ್ಪಿಸ್ಬಿಟ್ಟು ಹೋಗ್ತಾರಲ್ಲ ಅವ್ರು ಮಾಡೋ ಕೆಲಸನ ಅದಕ್ಕೆ ನಾನು ಕೇಳೋದು ಹ್ಞೂ ಹೌದಾ ಹೋಗು ಹುಡುಗಿ ಸೆಟ್ ಆಗುತ್ತೆ ನಿಜವಾಗ್ಲೂ ಹುಡುಗಿಯೇ ಸೆಟ್ಟಾದ್ಲು ಮದುವೆನೋ ಆಯಿತು ಆ ಹುಡುಗಿ ಮೂರು ತಿಂಗಳು ಅಂತ ಹೇಳಿದ್ರು ಕಳೆದ ಮೇಲೆ ಮೂರು ನಾಲ್ಕು ತಿಂಗಳು ಕಳೆದ ಮೇಲೆ ಮೂರು ತಿಂಗಳು ಬಸ್ರಿ ಅಂತ ಬಂದು ಹೇಳಿದ್ರು ಅಂಬಾ ನೀವು ಹೇಳ್ದಂಗೆ ನನ್ನ ನನ್ನ ಹೇಳ್ತೇ ಬಸ್ರಿ ಅಂತ ಎಷ್ಟು ಖುಷಿಯಾಗಿ ಹೇಳಿದೆ ಅವನಿಗೆ ತಂದೆ ಆಗ್ತೀನಿ ನಾವು ಖುಷಿ ಅಲ್ವಾ ಗಂಡಸ್ರಿಗೂ ಮನುಷ್ಯತ್ವ ಅನ್ನೋದು ಇರುತ್ತೆ ತಂದೆ ಆಗಬೇಕು ನಾನು ತಂದೆ ಅನ್ನಿಸ್ಕೋಬೇಕು ಮಕ್ಕಳನ್ನ ಯಾರನ್ನು ಬೇರೆಯವ್ರ ಎತ್ತಿ ಮುದ್ದಾಡಿಸ್ತಾ ಇದ್ದರೆ ಅವ್ರಿಗೂ ಆಸೆ ಆಗುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೆ ನೋಡಿರಿ ಗಂಡಸ್ರಿಗೂ ಇದೊಂದು ಹಣೆ ಬರಹ ಕೆಲಸ ಇಲ್ತಿರ ಮನೇಲಿ ಕೂತ್ಕೊಂಡ್ರೆ ಸೋಂಬೇರೆ ನನ್ನ ಮಗ ಅಂತಾರೆ ಕೆಲಸ ಮಾಡಲ್ಲ ಹೀಗೆ ಏನನ್ನ ಆಯಿತಾ ಕೆಲಸ ಮಾಡಲ್ಲ ದಂಡಪಿಂಡ ಏನಾದರೂ ಒಂದು ಅಂತಾರೆ ಹೇಗೋ ಕಷ್ಟ ಏನು ಮಾಡೋದಕ್ಕಾಗತ್ತೆ ಕೆಲಸ ಬಂದರೆ ಅವರೇನು ಮಾಡಲ್ಲ ಅಂತಾರ ಕೆಲಸ ಬರಬೇಕಲ್ವಾ ಎಲ್ಲ ಟೈಮಮ್ಮ ಅದು ಟೈಮ್ ಯಾವ್ಯಾವ ಟೈಮ್ನಲ್ಲಿ ಏನೇನು ಅನುಭವಿಸ್ಬೇಕೋ ಅದು ಅನುಭವಿಸಲೇಬೇಕು ಆಮೇಲೆ ಅವ್ರಿಗೆ ಏನು ಮಾಡಿದ್ದಾಳೆ ಗಂಡನಿಗೆ ಹೇಳ್ದಿರಾ ಆ ಮಾಡಿಸ್ಬಿಟ್ಟಿದ್ದಾಳೆ ಬಂದು ಈ ಅಪ್ಪ ಬಂದು ಬೇಜಾರಾಗಿದ್ದರು ಯಾಕಪ್ಪ ಬೇಜಾರಾಗಿದೆ ಅಮ್ಮ ನನ್ನ ಹೆಂಡ್ತಿ ಹಿಂಗೆ ಆ ನಂಗೆ ಭಾಳ ಬೇಜಾರಾಯ್ ಹೌದಪ್ಪ ಬಿಡ ಅದಕ್ಕೆ ಬೇಜಾರಾಗಿದೆ ಆಸೆ ಇತ್ತಮ್ಮ ನನಗೆ ಮಗು ಬೇಕು ಅಂತ ಬಿಡು ಹೌದೇ ಸರಿ ಇನ್ನೊಂದು ಎರಡು ಮೂರು ತಿಂಗಳು ಕಳೀತು ತಿರ್ಗಾ ಸಿಹಿ ಸುದ್ದಿ ಬಂತು ಅಮ್ಮ ನನ್ನ ಹೆಂಡತಿ ಗರ್ಭಿಣಿ ನಮ್ಮ ಎರಡು ತಿಂಗಳಾಗಿದೆ ಅಂದರು ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಕೊಡಪ್ಪ ಅಂದೆ ಇಷ್ಟೇ ನಾನು ಕೇಳಿದ್ದು ಫೋನ್ ನಂಬರ್ ಮಾಡಿಕೊಟ್ರು ಆ ಫೋನಲ್ಲಿ ಹೇಳಿದೆ ನೋಡಮ್ಮ ಯಾವ ವಯಸ್ಸಿನಲ್ಲಿ ಯಾವಾಗ ಮಕ್ಕಳಾದರೆ ಅದು ಒಳ್ಳೆಯದು ಆಗೇ ಮಾಡ್ಕೊಳ್ಳಿ ಅದು ಆಮೇಲೆ ಇಷ್ಟು ಅಂತ ನೀವು ಆಮೇಲೆ ಮಾಡ್ಕೊಳ್ಳಿ ಯಾಕೆ ಈ ಥರ ಯವನ ಕಡಿಮೆ ಆಗಿಬಿಡತ್ತಂತೆ ಮಕ್ಕಳಾದ್ರೆ ತಾಯಿಯ ಹಾಲು ಕುಡಿಸಿದ್ರೆ ಯವನ ಕಡಿಮೆ ಆಗ್ಬಿಡತ್ತಂತೆ ಆ ಮಗುಗೆ ತಾಯಿ ಅಂತ ಉಡ್ಸಿರೋದೆ ದೇವರು ಅದಕ್ಕೋಸ್ಕರನೇ ಅಲ್ವಾ ಹೆಣ್ಣಾಗಿ ಉಡ್ಸಿರೋದು ನಿನ್ನ ಮೊದಲ ಹಾಲು ಕುಡಿಬೇಕು ಆ ಮಗು ಅಂತಲೇ ತಾನೇ ನಿಮ್ಮನ್ನ ಹೆಣ್ಣಾಗಿ ಉಡ್ಸಿರೋದು ಯವನ ಕಡಿಮೆ ಆಗುತ್ತೆ ಅಂದರೆ ಅದು ಇಟ್ಕೊಂಡು ಇನ್ನೇನು ಮಾಡ್ತೀಯಾ ಆ ಮಗು ಹಾಲು ಉಣಿಸ್ಬೇಕು ನೀನು ಮಕ್ಕಳನ್ನ ಲಾಲನೆ ಪಾಲನೆ ಮಾಡಬೇಕು ಅಂತ ಹೇಳಿ ಆ ಹುಡುಗಿಗೆ ಬುದ್ಧಿ ಹೇಳಿದೆ ಹಿಂಗೆಲ್ಲ ಮಾಡಬೇಡ ದಯವಿಟ್ಟು ಈಗ ಇದನ್ನು ನೀನು ಆಬೇಷನ್ ಮಾಡಿಸ್ಕೊಂಬಿಟ್ರೆ ಆಮೇಲೆ ನಿಮಗೆ ಮಕ್ಕಳೇ ಆಗಲಿಲ್ಲ ಅಂದ್ರೆ ಆಗೇನು ಮಾಡ್ತೀಯ ನಿನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊ ಅಂತ ಹೇಳ್ತೀಯ ಅಥವಾ ಅವನೇ ಮಾಡ್ಕೊಂಡ್ರು ಅವಾಗ ಚೆನ್ನಾಗಿರುತ್ತಾ ಬೇಡ ದಯವಿಟ್ಟು ಇನ್ನು ಯಾವತ್ತಿಗೂ ಈ ಥರ ಮನಸ್ಸು ಮಾಡಬೇಡ ಚೆನ್ನಾಗಿರು ದಯವಿಟ್ಟು ಮಗು ಆಗಲಿ ಆಗೋದಕ್ಕೆ ಅವಕಾಶ ಕೊಡು ಅಂದೆ ಖಂಡಿತ ಆಯಿತು ಮಗು ಯಪ್ಪ ಖುಷಿಯಾಗ ಅಂದರು ಅಮ್ಮ ನಿಮ್ಮ ಮಾತು ನನ್ನ ಹೆಂಡ್ತಿ ಕೇಳಿದ್ಲು ನನಗೆ ಮಗ ಹುಡ್ತಾನೆ ಅಂತ ನೀವು ಹೇಳಿದ್ದೀರ ಮಗ ಹುಟ್ಟಿದ್ರೆ ಮಾತ್ರ ನಾನು ಫಸ್ಟು ನಿಮಗೆ ಹೇಳೋದು ಇನ್ಯಾರಿಗೂ ಹೇಳಲ್ಲ ಅಂದರು ನೋಡಿ ಅದು ನಾನು ಸೀರಿಯಲ್ಲು ಬಿಟ್ಬಿಟ್ಟೆ ಸೀರಿಯಲ್ ಬಿಟ್ಬಿಟ್ಟೆ ಅಂದರೆ ಬಿಡಲಿಲ್ಲ ಸಾಯಿಸ್ಬಿಟ್ರು ಪಾತ್ರನ ಸತ್ತೋದೆ ಅದರಲ್ಲಿ ಬೇರೆ ಸೀರಿಯಲ್ ಮಾಡ್ತಾಯಿದ್ದೆ ಅವರು ಸುಮಾರು ಅದು ನಾಲ್ಕೈದು ಮೇಲೆ ಫೋನ್ ಬಂತು ಅವ್ರದ್ದೇ ನಂಬರು ಗೊತ್ತಾಗಿದ್ದ ತಕ್ಷಣ ಏನಪ್ಪ ಸಮಾಚಾರ ಅಂದೆ ಅಮ್ಮ ನಿಮ್ಮ ಮಾತು ನಿಜ ಆಯಿತು ನಾನು ಆಸ್ಪಿಟ್ಲಿಂದ ಫೋನ್ ಮಾಡ್ತಾಯಿದ್ದೀನಿ ನಮ್ಮ ತಾಯಿ ಮನೆಗೂ ನಮ್ಮ ಅತ್ತೆ ಮನೆಗೂ ನಮ್ಮ ತಾಯಿ ಮನೆಗೂ ಯಾರಿಗೂ ತಿಳಿಸಿಲ್ಲ ನಿಮಗೆ ಫಸ್ಟ್ ಫೋನ್ ಮಾಡ್ತಾಯಿದ್ದೀನಿ ನನಗೆ ಮಗ ಹುಟ್ಟಿದ್ದಾನೆ ಅಂದರು ನಿಮ್ಮ ಮಾತು ನಿಜ ಆಯಿತು ಅಂದರು ಸಂತೋಷನಪ್ಪ ಅದೇ ಭಾಳ ಖುಷಿಪಟ್ಟರು ಹಾಗೇ ಯಾವುದೇ ಆಗಲಿ ಅದು ಆಗೋ ಕಾಲಕ್ಕೆ ಆಗಿಬಿಡ್ಬೇಕಮ್ಮ ಆಮೇಲೆ ನಿಮಗೆ ಸಾಕಾ ಎರಡು ಸಾಕ ಮಾಡಿಕೊಡಿ ಎರಡೇ ಸಾಕು ಒಳ್ಳೆಯದದು ಅಲ್ವೇನಮ್ಮ ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಚೆನ್ನಾಗಿರಲಿ ಯಾಕೆಂದರೆ ಎಲ್ರಿಗೂ ವಿದ್ಯಾಭ್ಯಾಸ ಆಗಲ್ಲ ಮನೆ ಮಂದಿ ಎಲ್ಲ ಬರೀ ಮಕ್ಕಳೇ ಆಗಿಬಿಟ್ರೆ ಎಷ್ಟು ಜನಕ್ಕೆ ಅಂತ ಆಗತ್ತೆ ಅಲ್ವಾ ಒಂದು ಎರಡು ಮೂರು ಮೂರಕ್ಕೆ ಮುಕ್ತಾಯ ಮಾಡಿಬಿಡಿ ಸಾಕು ಅಂತ ಆಯಿತು ಹೀಗೆ ಚೆನ್ನಾಗಿದ್ದಾರೆ ನಾವು ಹಿಂಗೆ ಅಂದ್ಕೊಳ್ತಾ ಇದ್ದೆ ಏನು ಮಾಡೋದಕ್ಕಾಗತ್ತೆ ಇದೆಲ್ಲ ಸುಮ್ಮನೆ ನಾನು ಒಂದು ಕಿವಿ ಮಾತು ಹೇಳಿದೆ ಇದು ಯಾರು ಕೇಳಿಸ್ಕೊಂಡು ಯಾರು ತಪ್ಪು ನನಗೆ ಗೊತ್ತಿಲ್ಲ ನೋಡಿದವರು ಅಲ್ಲ ಇದು ಒಂದು ಹಿತವಚನ ಅಂತ ಹೇಳ್ಬೋದಾ ಬುದ್ಧಿ ಅಮ್ಮ ಹಾಂ ಯಾಕೆಂದರೆ ನಾಳೆ ಕೋರ್ಗೆ ನೀನು ನಾಳೆ ಕೊರಗಬಾರ್ದು ಅಯ್ಯೋ ಅವಾಗ ನಿಂದು ನಿನ್ನ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ನಿಮ್ಮ ಮಕ್ಕಳಿಲ್ಲ ಇನ್ನೊಂದು ಮದುವೆ ಅವ್ರು ಮಾಡ್ಕೋಬೋದು ನಿನಗೆ ಇಷ್ಟ ಇರಲ್ಲ ಅಥವಾ ನೀನು ಬಲವಂತ ಮಾಡಿ ಆದರೂ ನಿನಗೂ ಅದು ಮನಸ್ತಾಪ ಅನ್ನೋದು ಬರುತ್ತೆ ಬೇಡ ಅನ್ಯೋನ್ಯವಾಗಿರಿ ನಾವಿಬ್ಬರು ನಮಗಿಬ್ಬರು ನಾವಿಬ್ಬರು ನಮಗೆ ಬರೇ ಮಕ್ಕಳು ಬೇಡ ನಾವಿಬ್ಬರು ನಮಗಿಬ್ಬರು ಇಷ್ಟಿದ್ರೆ ಸಾಕು ಚೆನ್ನಾಗಿರಲಿ ಅಂತ ನಾನು ಹೇಳ್ತೀನಿ ಯಾರೇ ಆಗಲಿ ಆರೋಗ್ಯವಾಗಿರಬೇಕು ನಾನು ಇಷ್ಟೇ ಹೇಳೋದು ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಎಲ್ಲರ ಹೆಸರು ಬರೆದಿಟ್ಕೊಂಡಿದ್ದೀನಿ ನಮ್ಮ ಗುರುತಾಗಿ ಅವರೆಲ್ರಿಗೂ ದೇವರು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಉಮಾಶ್ರೀ ಗಿರಿಜಾ ಲೋಕೇಶು ವೆಂಕಟೇಶು ಮೈಸೂರು ಮಾಲ್ತಿ ಪದ್ಮಾ ಪ್ರಭು ಅಶ್ವಿನಿ ಸಿಂಧು ಏನಮ್ಮ ಅವರು ಸರ್ನೆ ಇನ್ನೇನು ಹೇಳಿದೆ ಸಿಂಧ ಸಿಂಧು ಕಲ್ಯಾಣ ಸಿಂಧು ಕಲ್ಯಾಣ ಸ್ವಾತಿ ಎಲ್ರಿಗೂ ಹೇಳ್ತಾ ಇದ್ದೀನಿ ಚೆನ್ನಾಗಿರಬೇಕು ನಾನು ಇಷ್ಟೇ ಕೇಳ್ಕೊಳ್ಳೋದು ವೀಣಾ ನಾಯರ್ ವೀಣಾ ನಾರಾಯಣ್ ಶ್ರೀನಿವಾಸ ಪ್ರತಿಯೊಬ್ಬರೂ ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ದೇವರು ಅವರಿಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೇನೆ ಸಾಕಮ್ಮ